ಬಿಜೆಪಿ ಸೇರ್ಪಡೆಯನ್ನ ನಿರಾಕರಿಸಿದ laxman savadi, ಯಾವುದೇ ಕಾರಣಕ್ಕೂ ನಾನು ಬಿಜೆಪಿಗೆ ಹೋಗೋದಿಲ್ಲ ಅಂತ laxman savadi ಹೇಳಿದ್ದಾರೆ. ಈಗಾಗಲೇ 10 ಸಲ ಹೇಳಿದ್ದೇನೆ ನಾನು ಬಿಜೆಪಿಗೆ ಸೇರಲ್ಲ ಅಂತ, ನಾನು ಮುಂದೆ ಕೂಡ ಇದನ್ನೇ ಹೇಳ್ತೇನೆ, ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಸೇರೋದಿಲ್ಲ ಅಂತ ದೇವನಹಳ್ಳಿ ಏರ್ಪೋರ್ಟ್ನಲ್ಲಿ laxman savadi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಡ್ಡಿ ತುಂಡಾಗುವಂತೆ ಬಿಜೆಪಿ ಸೇರ್ಪಡೆಯನ್ನ ನಿರಾಕರಿಸಿದ್ದಾರೆ ಸವದಿ ಅಂತಾನೆ ಹೇಳಬಹುದು. ಯಾಕಂದ್ರೆ ವಿಧಾನಸಭೆ ಚುನಾವಣೆಗೂ ಮುನ್ನ ಬಿಜೆಪಿಯಿಂದ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಹಾಗೆ laxman savadi ಬಿಜೆಪಿಯನ್ನ ತೊರೆದು ಕೈಯನ್ನ ಸೇರ್ತಾರೆ. ಈಗಾಗಲೇ ಜಗದೀಶ್ ಶೆಟ್ಟರ್ ಮರಳಿ ತನ್ನ ತವರೂರಿಗೆ ಹೋಗಿದ್ದಾಯ್ತು. ಸೊ ಅದರಂತೆ laxman savadi ಕೂಡ ಹೋಗುವ ಸಾಧ್ಯತೆಗಳಿದೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಸೊ ಆ ವಿಚಾರಕ್ಕೆ ಕಡ್ಡಿ ತುಂಡಾಗುವಂತೆ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ laxman savadi.
ನಾನು ಒಂದು 10 ಬಾರಿ ಅದನ್ನು ಕ್ಲಾರಿಫಿಕೇಶನ್ ಮಾಡಿದ್ದೀನಿ. ಹೋಗಲ್ಲ, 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 ಹೋಗಲ್ಲ ಅಂತೇಳಿ. ನನ್ನ ಮೇಲೆ ಅದ್ರ ಯಾವ ಪರಿಣಾಮ ಆಗಲ್ಲ. ರಾಮನ ತಮ್ಮನ ಹೆಸರೇ ನನ್ನ ಮ್ಯಾಗ ಇರೋದ್ರ ಮ್ಯಾಗ ನನಗೇನು ಅದ್ರದ್ದು ಪ್ರಭಾವ ಬೀರಲ್ಲ. ನಾನು ಒಂದು 10 ಬಾರಿ ಅದನ್ನು ಕ್ಲಾರಿಫಿಕೇಶನ್ ಮಾಡಿದ್ದೀನಿ. ಹೋಗಲ್ಲ, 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 ಹೋಗಲ್ಲ ಅಂತೇಳಿ. ನನ್ನ ಮೇಲೆ ಅದ್ರ ಯಾವ ಪರಿಣಾಮ ಆಗಲ್ಲ. ರಾಮನ ತಮ್ಮನ ಹೆಸರೇ ನನ್ನ ಮ್ಯಾಗ ಇರೋದ್ರ ಮ್ಯಾಗ ನನಗೇನು ಅದ್ರದ್ದು ಪ್ರಭಾವ ಬೀರಲ್ಲ. ನಾನು ಒಂದು 10 ಬಾರಿ ಅದನ್ನು ಕ್ಲಾರಿಫಿಕೇಶನ್ ಮಾಡಿದ್ದೀನಿ. ಹೋಗಲ್ಲ, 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 ಹೋಗಲ್ಲ ಅಂತೇಳಿ. ನನ್ನ ಮೇಲೆ ಅದ್ರ ಯಾವ ಪರಿಣಾಮ ಆಗಲ್ಲ. ರಾಮನ ತಮ್ಮನ ಹೆಸರೇ ನನ್ನ ಮ್ಯಾಗ ಇರೋದ್ರ ಮ್ಯಾಗ ನನಗೇನು ಅದ್ರದ್ದು ಪ್ರಭಾವ ಬೀರಲ್ಲ. ನಾನು ಒಂದು 10 ಬಾರಿ ಅದನ್ನು ಕ್ಲಾರಿಫಿಕೇಶನ್ ಮಾಡಿದ್ದೀನಿ. ಹೋಗಲ್ಲ, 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 ಹೋಗಲ್ಲ ಅಂತೇಳಿ. ನನ್ನ ಮೇಲೆ ಅದ್ರ ಯಾವ ಪರಿಣಾಮ ಆಗಲ್ಲ. ರಾಮನ ತಮ್ಮನ ಹೆಸರೇ ನನ್ನ ಮ್ಯಾಗ ಇರೋದ್ರ ಮ್ಯಾಗ ನನಗೇನು ಅದ್ರದ್ದು ಪ್ರಭಾವ ಬೀರಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.